ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ರಾಮಾಚಾರ್ಯ ಆಗಮನಕ್ಕೆ ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಮಾನ್ಯತಾ ನಿಜವಾಗ್ಲೂ ಕೆಂಡಾಮಂಡಲ ಆಗ್ತಿರೋದು ಯಾತಕ್ಕೆ, ಇತ್ತ ಕಡೆ ಚಾರು ಜೀವವನ್ನು ಬದುಕಿಸಿದ್ಯಾರು, ಇದೆಲ್ಲದರ ನಡುವೆ ಚಾರು ಅರಿಶಿನ ಕುಂಕುಮ ಹೂವು ಎಲ್ಲ ತೆಗೆದಿದ್ದಾರೆ. ಹಾಗಿದ್ರೆ ಆ ಒಂದು ಶಾಸ್ತ್ರ ನಡೆಯುತ್ತಾ ಇಲ್ವಾ, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಚಾರು ಏನು ಮಾಡಬೇಕು ಅಂತ ತೋಚ್ತಿಲ್ಲ. ತುಂಬ ಪ್ರೀತಿ ಮಾಡಿದಂಥ, ಜೀವಕ್ಕೆ ಜೀವ ಅಂತ ಹೇಳಿ ಹಚ್ಕೊಂಡಂತಹ ಪ್ರೀತಿ ಮಾಡಿದಂಥ ಅವಳ ಪ್ರೀತಿಯ ಯಜಮಾನ ರಾಮಾಚಾರಿ ಇನ್ನಿಲ್ಲವಾಗಿದ್ದಾರೆ. ಆ ಒಂದು ಸತ್ಯವನ್ನು ಅರ್ಗಿಸ್ಕೊಳ್ಳೋದು ಆಕೆಗೆ ಕಷ್ಟವಾಗಿದೆ. ಕಣ್ಣು ಮುಂದೆನೆ ಅವಳ ರಾಮಾಚಾರಿ ನಿಜವಾಗ್ಲೂ ಚಿತೆಯಲ್ಲಿ ಒಂದು ಸುಟ್ಟು ಭಸ್ಮವಾಗಿ ಬಿಟ್ರು, ಪಂಚಭೂತಗಳಲ್ಲಿ ಲೀನವಾದರು. ಈ ಒಂದು ಸತ್ಯವನ್ನ ಅರ್ಗಿಸ್ಕೊಳ್ಳೋದು ಚಾರುಗೆ ಸಾಧ್ಯ ಆಗ್ತಿಲ್ಲ. ಅವಳ ಹಳೆ ನೆನಪುಗಳೆಲ್ಲವೂ ಕೂಡ ಮರುಕಳಿಸ್ತಿದೆ. ರಾಮಾಚಾರಿ ಅವಳ ಜೊತೆ ಕಳೆದಂತಹ ಕ್ಷಣಗಳು, ರಾಮಾಚಾರಿ ಆಡಿದಂಥ ಪ್ರೀತಿಯ ಮಾತುಗಳು ಎಲ್ಲವೂ ಕೂಡ ಚಾರುನ ಕಾಡ್ತಿದೆ. ಯಾವಾಗಲೂ ರಾಮಾಚಾರಿ ಒಂದು ವಿಷಯ ಹೇಳ್ತಾ ಇದ್ರು, ನನ್ನ ಮತ್ತು ಚಾರು ಮೇಡಮ್ನ ಯಾರು ಕೂಡ ದೂರ ಮಾಡೋಕ್ಕಾಗೋದಿಲ್ಲ, ಚಾರು ಮೇಡಮ್ ಮತ್ತೆ ನನ್ನ ಒಂದು ಸಾವು ಕೂಡ ದೂರ ಮಾಡೋಕ್ಕಾಗೋದಿಲ್ಲ, ಸಾವಲ್ಲೂ ಕೂಡ ನಾವು ಹತ್ರ ಆಗ್ತೀವಿ ಅನ್ನೋ ರೀತಿಯಲ್ಲಿ ರಾಮಾಚಾರಿ ಮಾತನಾಡ್ತಿದ್ರು. ಆ ಒಂದು ಮಾತುಗಳು ನಿಜವಾಗ್ಲೂ ಚಾರುಗೆ ಕಾಡೋಕೆ ಶುರುವಾಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಚಾರು ನನ್ನ ಗಂಡ ಇಲ್ಲದ, ರಾಮಾಚಾರಿ ಇಲ್ಲದ ಬದುಕು ನನಗೆ ಬೇಡವೇ ಬೇಡ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡು ಬಿಡ್ತಾಳೆ. ಹಾಗಾಗಿ ಎಲ್ಲರೂ ಕೂಡ ರಾಮಾಚಾರಿ ಫೋಟೋ ಮುಂದೆ ಕಣ್ಣೀರು ಹಾಕೋ ಟೈಮಲ್ಲಿ ರೂಮಿಗೆ ಹೋಗಿದ್ದೆ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ಬಾಗ್ಲು ಹಾಕೊಂಡಿದ್ದೆ ಇಲ್ಲಿ ಮನೆಯವರು ಎಲ್ಲರೂ ಗಾಬರಿ ಆಗಿದೆ, ಡೋರ್ನ ಓಪನ್ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಚಾರು ಮಾತ್ರ ಡೋರ್ನ ಓಪನ್ ಮಾಡ್ತಿಲ್ಲ. ತುಂಬಾನೇ ದುಃಖಿತವಾಗಿದ್ದಾಳೆ. ದುಃಖಿತಳಾಗಿದ್ದಷ್ಟೇ ಅಲ್ಲ, ತಪ್ಪು ನಿರ್ಧಾರವನ್ನ ತಗೋತಿದ್ದಾಳೆ. ಇಲ್ಲ, ನನ್ನ ರಾಮಾಚಾರಿ ಇಲ್ಲದೆ ಇರುವಂಥ ಬದುಕಲ್ಲಿ ಒಂದು ಕ್ಷಣಕ್ಕೂ ಕೂಡ ನಾನು ಬದುಕೋಕ್ಕಾಗೋದಿಲ್ಲ, ಬೇಡ ನನಗೆ ಬದುಕು, ನಾನು ನನ್ನ ಬದುಕನ್ನು ಕಳ್ಕೊಂಡ್ಬಿಡ್ತೀನಿ, ನನ್ನ ಬದುಕನ್ನು ಅಂತ್ಯಗೊಳಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ. ಜೊತೆಗೆ ಈ ಕಡೆ ಮುರಾರಿ ಹೋಗಿದ್ದೆ ಕಿಟಕಿಯಲ್ಲಿ ನೋಡ್ತಾರೆ, ಅವ್ರಿಗೆ ಆಘಾತ ಆಗತ್ತೆ. ಯಾಕಂದ್ರೆ ಚಾರು ತಪ್ಪು ನಿರ್ಧಾರಕ್ಕೆ ನಿಂತು ಬಿಟ್ಟಿದ್ದಾಳೆ. ಇದನ್ನ ನೋಡಿದ್ದೆ ಮನೆಯವ್ರ ಮುಂದೆ ಕೂಡ ಬಂದು ಹೇಳಿ ಡೋರನ್ನ ಮತ್ತಷ್ಟು ಓಪನ್ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ತೆಗಿಯಮ್ಮ ತೆಗಿಯಮ್ಮ ಅಂತ ಎಷ್ಟು ಕಾಡಿ ಬೇಡಿದ್ರು ಕೂಡ ಚಾರು ಡೋರ್ ಓಪನ್ ಮಾಡೋದೇ ಇಲ್ಲ. ಹಾಗಾಗಿ ಇನ್ನೇನು ಮಾಡೋದು, ಕೊನೆ ಅವಕಾಶ ಇರೋದೇ ಡೋರ್ನ ಹೊಡೆದು ಒಳಗಡೆ ಹೋಗಬೇಕು ಅಂತ. ಹಾಗಾಗಿ ಮುರಾರಿ ಮತ್ತು ನಾಣಾಚಾರ್ಗಳು ಸೇರ್ಕೊಂಡಿದ್ದ ಆ ಡೋರನ್ನು ಹೊಡೆದು ಒಳಗಡೆ ಎಂಚಿ ಕೊಡ್ತಾರೆ. ಆಲ್ರೆಡಿ ತಪ್ಪು ನಿರ್ಧಾರವನ್ನ ಮಾಡೇ ಬಿಟ್ಟಿದ್ಲು ಚಾರು. ಹೋಗಿದ್ದೆ ಚಾರುನ ಕಾಪಾಡ್ತಾರೆ. ಏನಮ್ಮ ಮಾಡ್ಕೊಳ್ಳೋಕೆ ಹೋಗಿದ್ಯಾ ನೀನು ಅಂತಿದ್ರೆ, ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ರಾಮಾಚಾರಿ ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬದುಕೋದಿಲ್ಲ, ನನ್ನ ರಾಮಾಚಾರಿನೇ ನನ್ನ ಜೀವ, ನನ್ನ ಪ್ರಾಣ, ನನ್ನ ರಾಮಾಚಾರಿ ಇಲ್ಲದೆ ಇರೋ ಬದುಕು ನನಗೆ ಯಾಕೆ ಬೇಕು, ಇಲ್ಲ ನಾನು ಬದುಕೋದಿಲ್ಲ, ದಯವಿಟ್ಟು ನನ್ನ ಬಿಡಿ ಅಂತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ನೀನು ಕೂಡ ಹೋಗ್ಬಿಟ್ರೆ ಏನು ಮಾಡೋದು, ನಮಗೆಲ್ಲ ದುಃಖ ಇದೆ ಅಲ್ವಾ, ನಾವು ಕೂಡ ಇದೀವಿ ಅಲ್ವಾ, ನಾವೆಲ್ಲ ದುಃಖಿತರಾಗಿರ್ಬೇಕಿದ್ರೆ ನೀನು ಈ ರೀತಿ ಮಾಡ್ಕೊಂಬಿಟ್ರೆ ಏನೋ ಆಗ್ಬಿಡತ್ತೆ, ದಯವಿಟ್ಟು ಇಂಥ ಕೆಲಸಕ್ಕೆಲ್ಲ ಹೋಗ್ಬೇಡಮ್ಮ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ನಾರಾಯಣಾಚಾರ್ಯಗಳು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ವೋ, ಚಿನ್ನದಂಥ ಮಗನ ನಾವು ಕಳ್ಕೊಂಡ್ಬಿಟ್ವಿ, ನಮ್ಮ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಬಿಟ್ಟ. ಅಂಥದ್ರಲ್ಲಿ ಇವಾಗ ಅವನ ಮಗು ಇದೆ. ದಯವಿಟ್ಟು ಅವನ ಮಗುನಾದರೂ ನಮಗೆ ಕೊಡಮ್ಮ, ದಯವಿಟ್ಟು ಅವನ ಮಗು ನಿನ್ನ ಹೊಟ್ಟೆಲಿ ಬೆಳೀತಿದೆ, ಅರ್ಥ ಮಾಡ್ಕು ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಚಾರು ಇಲ್ಲ, ನನ್ನ ಮಗು ಮತ್ತು ನಾನು ನಮ್ಮ ರಾಮಾಚಾರಿ ಇಲ್ಲದೆ ಬದುಕೋದಿಲ್ಲ, ಬೇಡ, ನಮ್ಮ ರಾಮಾಚಾರಿ ಇಲ್ಲದೆ ಇರೋ ಬದುಕಲ್ಲಿ ನಾನು ನನ್ನ ಮಗು ಇರುವುದು ಇಲ್ಲ, ದಯವಿಟ್ಟು ನಾನು ಬಿಟ್ಬಿಡಿ, ನಾನು ಸತ್ತೇ ಹೋಗ್ಬಿಡ್ತೀನಿ ಅಂದಾಗ ಇಲ್ಲಿ ಜಾನಕಿ ಅಮ್ಮ ಕೂಡ ಸೆರಗುಡ್ಡಿ ಬೇಡ್ಕೋತಿದ್ದಾರೆ, ದಯವಿಟ್ಟು ನಮ್ಮ ರಾಮಾಚಾರಿ ನಮ್ಮ ಜೊತೆ ಇಲ್ಲ, ಅವನ ಮಗುನಾದರೂ ನಮಗೆ ಕೊಡಮ್ಮ, ಅವನ ಮಗು ಜೊತೆ ಇರೋಕೆ ಅವಕಾಶ ಮಾಡಿಕೊಡು ಅಂತ. ಇತ್ತ ಕಡೆ ನಿಜವಾಗ್ಲೂ ಚಾರುಗೆ ಏನು ನಿರ್ಧಾರ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಅತ್ತೆ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮುರಾರಿ, ಏನು ಅದಕ್ಕೆ ನಿಮ್ಗೇನಾದರೂ ಸಾಯ್ಬೇಕು ಅಂತ ಅನಿಸ್ತದೆ, ಆದರೂ ಆಯಿತು ಸಾಯ್ರಿ, ಆದರೆ ಇವಾಗಲ್ಲ. ನಮ್ಮ ರಾಮಾಚಾರಿ ಸಾವು ಅಸಹಜ ಆಗಿದ್ರೆ, ಸಹಜ ಆಗಿದ್ದಿದ್ರೆ ನಾವು ಏನೂ ಅನ್ಕೋಬಹುದಿತ್ತು, ರಾಮಾಚಾರಿ ಆಕ್ಸಿಡೆಂಟ್ ಸತ್ತವನ ಒಂದು ಆಯಸ್ಸೇ ಇಷ್ಟಿತ್ತು ಅಂತ. ಆದರೆ ನಮ್ಮ ರಾಮಾಚಾರಿದು ಸಹಜ ಸಾವಲ್ಲ. ನಿಜವಾಗ್ಲೂ ನಮ್ಮ ರಾಮಾಚಾರಿನ ಯಾರೋ ಸಾಯಿಸಿರೋದು, ಸಾಯಿಸಿರೋರ್ಗೆ ಸರಿಯಾದ ಶಿಕ್ಷೆ ಕೊಡಲೇಬೇಕಲ್ವಾ? ಕೊಡ್ಸೋಕ್ಕೂ ಮುನ್ನ ನೀವು ಹೋಗ್ಬಿಡ್ತೀರಾ? ಯಾವಾಗಲೂ ನೀವು ಒಂದು ಕ್ಷಣ ಕೂಡ ರಾಮಾಚಾರಿಗೆ ಯಾರು ಏನಾದರೂ ಅಂದರೂ ಕೂಡ ಸಹಿಸ್ಕೋತಿರ್ಲಿಲ್ಲ. ಅಂಥದ್ರಲ್ಲಿ ಇವಾಗ ರಾಮಾಚಾರಿನ ಯಾರೋ ಸಾಯಿಸಿದ್ದಾರೆ, ಅದನ್ನ ನೋಡಿಕೊಂಡು ಹೇಗೆ ಅದಕ್ಕೆ ಸುಮ್ಮನಿರ್ತೀರಾ ನೀವು? ನನಗೆ ಗೊತ್ತಿದೆ, ಖಂಡಿತ ಅವ್ರಿಗೆ ಖಂಡಿತ ಬುದ್ಧಿ ಕಲಿಸದೆ ಬಿಡುವುದಿಲ್ಲ. ತಪ್ಪು ಮಾಡಿದವ್ರಿಗೆ, ನಮ್ಮ ರಾಮಾಚಾರಿನ ಸಾಯಿಸಿದವ್ರಿಗೆ ನೀವು ಖಂಡಿತ ಶಿಕ್ಷೆ ಕೊಟ್ಟೇ ಕೊಡಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಮುರಾರಿ ಹೇಳಿದಾಗ ಈ ಕಡೆ ಚಾರು ಕೂಡ ಹೌದು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಆತ ಕಡೆ ಮಾನ್ಯತಾ ಅವ್ರ ಹತ್ರ ಜೆಕೆ ಹೋಗಿದ್ದೆ, ಏನು ಮಾನ್ಯತಾ ಮೇಡಮ್ ಏನು ಯೋಚನೆ ಮಾಡ್ತಿದ್ರಾ ನೀವು ಅಂತ ಕೇಳ್ತಿದ್ರೆ, ಏನು ಮಾಡಿಬಿಟ್ಟೆ ನೀನು, ಇನ್ನೇನು ನನ್ನ ಮಗಳು ನನ್ನ ಮನೆಗೆ ಹೊಸ್ಲು ದಾಟಿ ಬರ್ತಿದ್ಲು, ಅಷ್ಟ್ರಲ್ಲಿ ಬಂದು ನನ್ನ ಎಬ್ಬಿಸ್ಬಿಟ್ಯಾ ಅಂತ ಫುಲ್ ಕೋಪ ಮಾಡ್ಕೋತಿದ್ದಾರೆ ಮಾನ್ಯತಾ. ಏನು ಮಾನ್ಯತಾ ಮೇಡಮ್, ನಿಮಗೆ ಗೊತ್ತು ನಿಮ್ಮ ಮಗಳು ರಾಮಾಚಾರಿಯನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ. ಅಷ್ಟು ಪ್ರೀತಿ ಮಾಡು ನಿಮ್ಮ ಮಗಳು ರಾಮಾಚಾರಿ ಸತ್ತ ತಕ್ಷಣ ನಿಮ್ಮ ಮನೆಗೆ ಬರ್ತಾಳೆ ಅಂತ ನೀವು ಹೇಗೆ ಅನ್ಕೊಂಡ್ರೆ? ನಿಜವಾಗ್ಲೂ ನಿಮ್ಮ ಮನೆಗೆ ಬರ್ತಾಳೆ ಚಾರು? ಖಂಡಿತ ಬರೋದಿಲ್ಲ. ರಾಮಾಚಾರಿ ಮೇಲೆ ಜೀವನೇ ಇಟ್ಕೊಂಡಿರೋ ಚಾರು ಕೂಡ ಏನಾದರೂ ತನ್ನ ಕಥೆಯನ್ನೇ ಅಂತ್ಯ ಮಾಡ್ಕೊಳಕ್ ಹೋದ್ರೆ ಏನು ಮಾಡ್ತೀರಾ ನೀವು ಅಂತ ಹೇಳಿ GK ಹೇಳಿದ ತಕ್ಷಣ ಮಾನ್ಯತಾ ಕೋಪ ಎಲ್ಲಿರುತ್ತೋ, ಇಲ್ಲ ಆ ರೀತಿ ಆಗಬಾರ್ದು, ಆ ರೀತಿ ಆಗೋದಿಲ್ಲ ಅಂತ ಹೇಳಿ GK ಕೆನ್ನೆಗೆ ಬಾರಿಸ್ಬಿಡ್ತಾರೆ. ತದನಂತರ ಇರೋದು ಹೇಳಿದರೆ ಇವ್ರಿಗೊಂಥರ ಅಂತ ಅಂದ್ಕೊಂಡಿದ್ದೆ. ತದನಂತರ ರುಕ್ಕು ಹತ್ರ ಹೋಗ್ತಾರೆ. ಆ ಕಡೆ ರುಕ್ಕು ಹೇಗಾದರೂ ಮಾಡಿ ಕಿಟ್ಟಿಗೆ ವಿಷಯ ತಿಳಿಸ್ಬೇಕಲ್ಲ, ಹಾಂ ಮೆಸೇಜ್ ಮಾಡಿ, ವಾಯ್ಸ್ ಮೆಸೇಜ್ ಮಾಡಿ ತಿಳಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಕಿಟ್ಟಿ, ನೀನು ಪಂಜಾಬಿಗೆ ಹೋದ್ಮೇಲೆ ಇಲ್ಲಿ ಏನೆಲ್ಲ ಆಯಿತು ಗೊತ್ತಾ, ನಾನು ನಿನಗೆ ಕಾಲ್ ಮಾಡೋಕೆ ಟ್ರೈ ಮಾಡಿದೆ, ಆದರೆ ಕನೆಕ್ಟ್ ಆಗಲಿಲ್ಲ. ನಿಜವಾಗ್ಲೂ ಇಲ್ಲಿ ಅನಾಹುತನೇ ಘಟಿಸ್ಬಿಡ್ತು, ರಾಮಾಚಾರಿ ಭಾವ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು ಕಿಟ್ಟಿ ಅಂತ ಹೇಳಿ ಕಣ್ಣೀರು ಹಾಕೊಂಡು ನಾಟಕ ಮಾಡಿಕೊಂಡು ವಾಯ್ಸ್ ಮೆಸೇಜನ್ನ ಕಳಿಸ್ತಾಳೆ. ಇದನ್ನು ನೋಡಿದಂತಹ JK ಬಂದಿದೆ, ವಾವ್ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀರಾ ನೀವೆಲ್ಲ ಅಂತ ಹೇಳಿ ರುಕ್ಕುನೂ ಕೂಡ ಕೊಂಡಾಡ್ತಾರೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ಚಾರು ಪ್ರತಿ ಕ್ಷಣ ಕೂಡ ಕಳೆಯೋದು ತುಂಬಾ ಕಷ್ಟ ಆಗಿದೆ. ಮನೆಯವ್ರು ಎಲ್ಲರೂ ಕೂಡ ತುಂಬಾ ದುಃಖಿತರಾಗಿದ್ದಾರೆ. ಇಲ್ಲಿ ರಾಮಾಚಾರ್ಯನ ನೆನಪು ಮಾಡಿಕೊಂಡೆ ಪ್ರತಿ ಕ್ಷಣಗಳನ್ನ ಕೂಡ ಕಳೀತಿದ್ದಾರೆ. ಹಾಗೆ ದೂಡ್ತಾ 8 ದಿನಗಳು ಕಳೆದು ಹೋಗುತ್ತೆ. ಇತ್ತ ಕಡೆ ರುಕ್ಕು ಇವತ್ತು 8ನೇ ದಿನ ನಿಜವಾಗ್ಲೂ ಚಾರು ಮುತ್ತೈದೆಯನ್ನ ತೆಗಿತಾರೆ, ಅದನ್ನ ನೋಡಿ ಸಂಭ್ರಮಿಸಬೇಕು. ಅದೇ ಕಾರಣಕ್ಕೆ ರಾತ್ರಿ ಎಲ್ಲ ನನಗೆ ನಿದ್ದೆ ಬಂದಿಲ್ಲ ಅಂತ ಮಾನ್ಯತಾಗಿ ಹೇಳಿ ಚಾರು ಮನೆಗೆ ಬರ್ತಿದ್ದಾರೆ. ಆತ ಕಡೆ ಚಾರು ಮನೆಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಚಾರು ಮುತ್ತೈದೆತನವನ್ನ ತೆಗೆಯೋಕೆ ಸಿದ್ಧವಾಗ್ತಿದ್ರೆ ಇದೆಲ್ಲ ಯಾಕೆ ತೆಗಿಬೇಕು, ಇನ್ನೂ ಕೂಡ ಅದೇ ಶಾಸ್ತ್ರಗಳನ್ನ ನೀಡಿ ನೆರವೇರಿಸ್ಬೇಕಾ? ಇದೆಲ್ಲ ಬೇಡ ಅಲ್ವಾ ಅಂತ ಬೇರೆ ಜನಗಳು ಹೇಳ್ತಿದ್ರೆ ಇವರೆಲ್ಲ ನನ್ನ ಆಸೆಗೆ ಮಣ್ಣಾಗ್ತಾರೆ ಅನ್ಸುತ್ತೆ ಅಂತ ರುಕ್ಕು ಅನ್ಕೋತಿದ್ದಾಳೆ. ಅಲ್ಲಿ ಒಂದು ಅಜ್ಜಿ ಇರ್ತಾರೆ. ಹೌದು ಅಜ್ಜಿ, ಇದು 21ನೇ ಶತಮಾನ, ಇದೆಲ್ಲ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಹೌದು, ಇದು ಅಗ್ರಹಾರ ಆಚಾರ ವಿಚಾರಗಳು ಎಲ್ಲವೂ ಕೂಡ ತುಂಬಾನೇ ಮುಖ್ಯನೇ, ಆದರೂ ಕೂಡ ಮನಸ್ಸಿನ ಭಾವನೆ ಕೂಡ ಮುಖ್ಯ ಆಗತ್ತಲ್ವಾ, ಬೇಡ ಇದನ್ನೆಲ್ಲ ತೆಗೆಯೋದು ಚಾರು, ನನಗೆ ಈ ರೀತಿ ನೋಡೋಕ್ಕಾಗೋದಿಲ್ಲ ಅಂತ ರುಕ್ಕು ಕೂಡ ನಾಟಕ ಮಾಡ್ತಾಳೆ. ಬಟ್ ಇಲ್ಲಿ ಆ ಅಜ್ಜಿ ಮಾತ್ರ ಇಲ್ಲ, ಏನು ಅನ್ಕೊಂಡ್ಬಿಟ್ಟಿದ್ರ ನೀವು, ಇದೆಲ್ಲ ಶಾಸ್ತ್ರ ಸಂಪ್ರದಾಯ ನಡೀಲೇಬೇಕು, ಶಾಸ್ತ್ರ ಸಂಪ್ರದಾಯನ ಗಾಳಿಗೆ ತೂರೋಕ್ಕಾಗತ್ತಾ, ಮುತ್ತೈದೆತನ ಗಂಡನಿಂದ ಬಂದಿರೋದು, ಅಂದಮೇಲೆ ಅದನ್ನು ತೆಗಿಬೇಕು ಅಂತ ಅಜ್ಜಿ ಹೇಳಿದಕ್ಕೆ ಬೇರೆ ಜನಗಳು ಏನು ಗಂಡನಿಂದ ಬಂದಿರೋದು, ಬಂದಿರೋದು ತಾಳಿ ಕಾಲುಂಗ್ರ ಮಾತ್ರ, ಅದನ್ನು ಬೇಕಿದ್ರೆ ತೆಗೀರಿ, ಅರ್ಶಿನ ಕುಂಕುಮ ಹೂವನ್ನೆಲ್ಲ ಯಾಕೆ ತೆಗಿಬೇಕು ಅಂತ ವಾದ ಮಾಡ್ತಿದ್ದಾರೆ. ಈತ ಕಡೆ ಏನು ನಾರಾಯಣಾಚಾರ, ಏನು ಇದೆಲ್ಲ ನಿನ್ನ ಮನೆಯಲ್ಲೇ ಇಂಥದ್ದೆಲ್ಲ ಆಗ್ತಿದೆಯಲ್ಲ, ಬೇರೆಯವ್ರಿಗೆಲ್ಲ ಹೋಗಿ ಬುದ್ಧಿ ಹೇಳ್ತೀಯ ಆಚಾರ ವಿಚಾರ ಅಂತ, ಆದರೆ ನಿಮ್ಮ ಮನೇಲೇ ಈ ರೀತಿ ಆಗ್ತಿದೆಯಲ್ಲ ನಾರಾಯಣ ಅಂತ ಹೇಳಿ ಅಜ್ಜಿ ಹೇಳಿದಾಗ ಇಲ್ಲ ನಡೀಲಿ ಅಂತ ಹೇಳ್ಬಿಡ್ತಾರೆ. ಕೊನೆಗೂ ಇಲ್ಲಿ ಅಜ್ಜಿ ಬಳೆ ಅರ್ಶಿನ ಕುಂಕುಮ ಹೂವು ಎಲ್ಲವನ್ನ ಕೂಡ ತೆಗಿತಿದ್ದಾರೆ. ಚಾರು ಕಣ್ಣೀರು ಹಾಕ್ತಿದ್ರೆ ರುಕ್ಕು ಅದನ್ನು ಸಂಭ್ರಮಿಸ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಚಾರುನ ಮುತ್ತೈದೆ ತನವನ್ನ ತೆಗೆದಿದ್ದಾಯ್ತು. ಹಾಗಿದ್ರೆ ರಾಮಾಚಾರಿ ಕೊನೆಗೂ ಕೂಡ ಇವತ್ತು ಬರಲೇ ಇಲ್ಲ. ಹಾಗಿದ್ರೆ ರಾಮಾಚಾರಿ ಎಲ್ಲಿ? ನಿಜವಾಗ್ಲೂ ರಾಮಾಚಾರಿ ಬದುಕಿಲ್ವಾ? ಖಂಡಿತ ಬದುಕಿದ್ದಾರೆ. ರಾಮಾಚಾರಿ ಹಾಸ್ಪಿಟಲಲ್ಲಿ ಇದ್ದಾರೆ. ಹಾಸ್ಪಿಟಲಲ್ಲಿ ರಾಮಾಚಾರಿಗೆ ಟ್ರೀಟ್ಮೆಂಟ್ ಆಗ್ತದೆ, ಅವ್ರಿಗೆ ಯಾವುದೂ ಕೂಡ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಏನು ನಡೀತದೆ ಅಂತ ಗೊತ್ತಿಲ್ಲ. ಕಿಟ್ಟಿ ಯಾವುದೇ ಪಂಜಾಬ್ಗೂ ಕೂಡ ಹೋಗಿಲ್ಲ. ಕಿಟ್ಟಿ ಆಲ್ರೆಡಿ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ರುಕ್ಕುನೇ ತನ್ನ ಕೈಯಾರೆ ತನ್ನ ಗಂಡನ ಸಾವಿಗೆ ಕಾರಣ ಆಗ್ಬಿಟ್ಟಿದ್ದಾಳೆ. ಬಟ್ ಏನು ಮಾಡೋದು ರುಕ್ಕು ಗೊತ್ತಾಗ್ತಿಲ್ಲ. ರಾಮಾಚಾರಿ ಸತ್ತಿದ್ದಾನೆ ಅಂತ ಸಂಭ್ರಮಿಸ್ತಿದ್ದಾಳೆ. ಪಾಪ ಸತ್ತಿರೋದು ಅವಳ ಗಂಡ ಅನ್ನೋ ಒಂದು ಸತ್ಯ ಬಯಲಾಗಬೇಕಾಗಿದೆ. ಅದು ಬಯಲಾಗಬೇಕು ಅಂದರೆ ರಾಮಾಚಾರಿ ಎಂಟ್ರಿ ಕೊಡಬೇಕಾಗಿದೆ. ಹಾಗಿದ್ರೆ ರಾಮಾಚಾರಿ ಎಂಟ್ರಿ ಯಾವಾಗ? ಚಾರುವಿಗೆ ಮಗು ಆಗೋ ತನಕ ಕೂಡ ರಾಮಾಚಾರಿ ಬರುವುದಿಲ್ವ? ಏನಾಗುತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಒಂದು ನಾವು ಈಚೆಗೆ ವೇಟ್ ಮಾಡೋದನ್ನು ಮರಿ.